ನಮಸ್ತೆ ಎಲ್ರಿಗೂ. ನಾನಿವತ್ತು ಹೇಳೋಕೆ ಹೊರಟಿರೋ ಕತೆ ಆನೆ ಮತ್ತು ನಾಯಿಯ ಸ್ನೇಹದ ಕತೆ. ಒಂದಾನೊಂದು ಕಾಲದಲ್ಲಿ ಬ್ರಹ್ಮದತ್ತ ಎಂಬ ರಾಜ ಕಾಶಿನಗರವನ್ನು ಆಳ್ತಿದ್ದ. ಅವನ ಹತ್ತಿರ ಒಂದು ಆನೆ ಇತ್ತು. ಆ ಆನೆಯನ್ನು ಮಾವುತ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಮಾವುತ ಪ್ರತಿದಿನ ಮಧ್ಯಾಹ್ನ ಆನೆಗೆ ಊಟ ಕೊಡ್ತಾ ಇದ್ದ. ಆಗ ಅವನ ನಾಯಿಯೂ ಕೂಡ ಅಲ್ಲಿಗೆ ಬರ್ತಾ ಇತ್ತು. ಆನೆ ಜೊತೆಯಲ್ಲಿ ನಾಯಿಯೂ ಕೂಡ ಊಟ ಮಾಡ್ತಾ ಇತ್ತು. ಈ ರೀತಿ ಆನೆ ಮತ್ತು ನಾಯಿ ಇಬ್ಬರು ಬಹಳ ಬೇಗನೆ ಗೆಳೆಯರಾದರು. ಆನೆ ನಾಯಿಗಾಗಿ ಪ್ರತಿದಿನ ಕಾಯ್ತಾ ಇತ್ತು.
ನಾಯಿ ಬರ್ದಿದ್ರೆ ಆನೆ ಊಟನೇ ಮಾಡ್ತಿರ್ಲಿಲ್ಲ.
ನಾಯಿ ಆನೆಯ ಜೊತೆ ಆಟವಾಡ್ತಿತ್ತು. ಆನೆಯ ಸೊಂಡಿಲ ಮೇಲೆ ಕುಳಿತು ಉಯ್ಯಾಲೆ ಆಡ್ತಾ ಇತ್ತು. ಒಮ್ಮೆ ಮಾವುತನಿಗೆ ಹಣದ ಅವಶ್ಯಕತೆ ಉಂಟಾಯಿತು. ಆಗ ಆತ ತನ್ನ ನಾಯಿಯನ್ನು ಮಾರಿಬಿಟ್ಟ. ನಾಯಿಗೆ ತುಂಬ ಬೇಸರವಾಯಿತು. ಅದು ಬೇರೆ ದಾರಿ ಕಾಣದೆ ದುಃಖದಿಂದ ಹೊಸ ಮನೆಗೆ ಹೋಯಿತು. ಗೆಳೆಯನನ್ನು ಕಾಣದ ಆನೆ ಊಟ ಮಾಡುವುದನ್ನೇ ಬಿಟ್ಟೇ ಬಿಡ್ತು. ಸ್ನಾನಕ್ಕೂ ಹೋಗುತ್ತಿರಲಿಲ್ಲ. ಯಾವಾಗಲೂ ದುಃಖದಿಂದ ಇತ್ತು. ಆನೆ ಊಟ ತಿನ್ನುತ್ತಿಲ್ಲ ಎಂಬ ವಿಷಯ ರಾಜನಿಗೆ ಗೊತ್ತಾಯಿತು. ಆತ ಇದರ ಬಗ್ಗೆ ವಿಚಾರಿಸೋಕ್ಕೆ ಮಂತ್ರಿಯನ್ನು ಕಳಿಸ್ಕೊಟ್ಟ. ಮಂತ್ರಿ ಆನೆಯನ್ನು ಪರಿಶೀಲಿಸಿದ. ಅದರ ಶರೀರದಲ್ಲಿ ಯಾವುದೇ ರೀತಿಯ ಕಾಯಿಲೆ ಕಂಡುಬರಲಿಲ್ಲ. ಮನದಲ್ಲಿ ಏನೋ ಬೇಸರ ಇರಬೇಕು ಅಂತ ಯೋಚಿಸಿ ಸುತ್ತ ಇದ್ದವ್ರನ್ನೆಲ್ಲ ವಿಚಾರಿಸಿದ. ನಾಯಿ ಹೋದ ನಂತರ ಅದು ದೂರವಾಗಿದ್ದಕ್ಕೆ ಆನೆಗೆ ದುಃಖವಾಗಿದೆ ಎಂದು ಸುತ್ತ ಇದ್ದವರು ಹೇಳಿಬಿಟ್ರು. ಮಂತ್ರಿ ಈ ವಿಷಯವನ್ನು ರಾಜನಿಗೆ ಹೇಳಿದನು. ತಕ್ಷಣ ರಾಜನು, ಮಾವುತನ ನಾಯಿ ಯಾರ ಬಳಿ ಇದೆ ಅವರು ಈ ಕ್ಷಣವೇ ಅದನ್ನು ಬಿಟ್ಟು ಬಿಡಬೇಕು, ಇದು ರಾಜನ ಆಜ್ಞೆ ಎಂದು ಡಂಗೂರ ಹೊಡೆಸಿದ. ವಿಷಯ ತಿಳಿದು ನಾಯಿಯನ್ನು ಕೊಂಡುಕೊಂಡಿದ್ದವನು ಈ ವಿಷಯವನ್ನು ಕೇಳಿ ಆ ಕ್ಷಣವೇ ದಾರವನ್ನು ಬಿಚ್ಚಿ ನಾಯಿಯನ್ನು ಬಿಟ್ಟುಬಿಟ್ಟ. ನಾಯಿ ಒಂದೇ ವೇಗದಲ್ಲಿ ಓಡುತ್ತಾ ಓಡುತ್ತಾ ಆನೆ ಬಳಿಗೆ ಬಂದಿತು. ಗೆಳೆಯರಿಬ್ಬರೂ ಆನಂದಗೊಂಡರು. ಆನೆ ನಾಯಿಯನ್ನು ಸೊಂಡಿಲಿನಿಂದ ಎತ್ತಿ ತಲೆಯ ಮೇಲೆ ಕೂರಿಸಿಕೊಂಡು ಸಂತೋಷದಿಂದ ಆನೆಯ ಕಣ್ಣಲ್ಲಿ ನೀರು ಸುರಿಯಿತು. ಮಾವುತ ಆನೆಗೆ ಊಟವನ್ನು ತಂದನು. ಆನೆ ಮೊದಲು ನಾಯಿಗೆ ತಿನ್ನಲು ಕೊಟ್ಟಿತು. ಆಮೇಲೆ ಅದು ಖುಷಿಯಿಂದ ತಿಂದಿತು. ಈ ಕಥೆಯು ಪ್ರಾಣಿಗಳ ನಡುವೆ ಇರತಕ್ಕಂತಹ ಅವಿನಾಭಾವ ಸಂಬಂಧ ಮತ್ತು ನಿಷ್ಕಲ್ಮಶ ಸ್ನೇಹದ ಸಂಕೇತವಾಗಿದೆ. ನಮಸ್ಕಾರಗಳು.